ಒಂದು ಕ್ಷಣ ಬೆಂಗಳೂರಿನ ಭವಿಷ್ಯ ಹೇಗಿರಬಹುದು ಅಂತ ಯೋಚನೆ ಮಾಡಿ. ಟ್ರಾಫಿಕ್ ಇಲ್ಲ, ನೀರಿನ ಚಿಂತೆ ಇಲ್ಲ, ಎಲ್ಲೆಲ್ಲೂ ಹಸಿರು. ಇದೇನೋ ಕನ್ಸು ಅನ್ಕೋಬೇಡಿ, ಇದು ಒಂದು ದಿಟ್ಟ ಪ್ಲಾನ್, ಬೆಂಗಳೂರು ಎರಡು ಸಾವಿರ ನಲವತ್ತು ಅಂತ. ಬನ್ನಿ, ಈ ನೀಲನಕ್ಷೆ ಒಳಗೆ ಏನಿದೆ ಅಂತ ಒಟ್ಟಿಗೆ ನೋಡೋಣ. ಈ ಒಂದು ಪ್ರಶ್ನೆ ಇದೆಯಲ್ಲ, ಇದ್ರಲ್ಲೇ ಎಲ್ಲ ಇದೆ ಅಲ್ವಾ? ಒಂದ್ ಕಡೆ ನಾವು ಇಂಡಿಯಾದ ಸಿಲಿಕಾನ್ ವ್ಯಾಲಿ, ಇನ್ನೊಂದ್ ಕಡೆ ಸಣ್ಣ ಮಳೆ ಬಂದ್ರೂ ಸಾಕು, ಇಡೀ ಸಿಲಿಕಾನ್ ವ್ಯಾಲಿನ ಮುಳುಗ್ ಹೋಗುತ್ತೆ. ಇದೇ ಇದೇ ಕಾಂಟ್ರಾಸ್ಟ್ ನಮ್ಮ ಇವತ್ತಿನ ವಿಶ್ಲೇಷಣೆಯ ಮುಖ್ಯ ಪಾಯಿಂಟ್. ಸರಿ, ಹಾಗಿದ್ರೆ ಈ ಪರಿಸ್ಥಿತಿಗೆ ನಾವು ಬಂದಿದ್ದು ಹೇಗೆ? ಒಂದು ಕಾಲದಲ್ಲಿ ಎಲ್ಲರ ಭರವಸೆಯಾಗಿದ್ದ ಸಿಟಿ ಇವತ್ತು ಯಾಕೆ ಈ ರೀತಿ ಸವಾಲುಗಳಲ್ಲಿ ಸಿಕ್ಕಿಹಾಕೊಂಡಿದೆ? ಮೊದಲು ಸಮಸ್ಯೆಯ ಬೇರು ಎಲ್ಲಿದೆ ಅಂತ ನೋಡೋಣ ಬನ್ನಿ. ಇದು ಎರಡು ನಗರಗಳ ಕಥೆ, ಒಂದೇ ಟೈಮ್ನಲ್ಲಿ ರೇಸ್ ಶುರು ಮಾಡಿದ್ದು. ಒಂದು ಶೆನ್ಜೆನ್, ಇನ್ನೊಂದು ನಮ್ಮ ಬೆಂಗಳೂರು. ಇವತ್ತು ನೋಡಿ, ಶೆನ್ಜೆನ್ ಒಂದು ಫ್ಯೂಚರಿಸ್ಟಿಕ್ ಸಿಟಿಯಾಗಿ ಎಲ್ಲೋ ಹೋಗಿದೆ. ಆದ್ರೆ ನಮ್ಮ ಬೆಂಗಳೂರು ತನ್ನದೇ ಬೆಳವಣಿಗೆಯ ಭಾರಕ್ಕೆ ಕುಸಿದು ಬೀಳ್ತಿದೆ. ಯಾಕಿಂಗಾಯ್ತು? ವ್ಯತ್ಯಾಸ ಇರೋದೇ ಇಲ್ಲಿ. ಅವರದು ಗ್ರಿಡ್ ಮಾಡೆಲ್, ನಮ್ದು ಸ್ಪೆಗೆಟಿ ಮಾಡೆಲ್. ಅಂದ್ರೆ ಏನು? ಶೆನ್ಜೆನ್ನಲ್ಲಿ ಮೊದಲು ನೀಟಾಗಿ ರೋಡು, ಡ್ರೈನೇಜು, ಪಾರ್ಕ್ ಅಂತ ಒಂದು ಗ್ರಿಡ್ ಹಾಕ್ತಾರೆ. ಆಮೇಲೆ ಜನ ಬಂದು ಮನೆ ಕಟ್ತಾರೆ. ಆದ್ರೆ ನಮ್ ಬೆಂಗಳೂರಲ್ಲಿ ಮೊದಲು ಎಲ್ಲೆಂದರಲ್ಲಿ ಬಿಲ್ಡಿಂಗ್ಗಳು ತಲೆ ಎತ್ತುತ್ತವೆ. ಆಮೇಲೆ ಅದರ ಮಧ್ಯ ರೋಡು, ಪೈಪ್ಲೈನ್ ತುರುಕೋದಕ್ಕೆ ಶುರು ಮಾಡ್ತೀವಿ. ಒಂದು ಪ್ಲೇಟ್ ಸ್ಪೆಗೆಟಿ ತರ. ಇದೇ ನಮ್ಮ ಎಲ್ಲ ಅವ್ಯವಸ್ಥೆಗೂ ಕಾರಣ. ಏಳು ವರ್ಷ. ಜಸ್ಟ್ ಯೋಚನೆ ಮಾಡಿ, ಒಂದು ಫ್ಲೈಓವರ್ ಕಟ್ಟಿ ಮುಗಿಸೋಕೆ ಏಳು ವರ್ಷಗಳು ಬೇಕಾಗಿದೆ. ಇದು ಬರೀ ಒಂದು ಕನ್ಸ್ಟ್ರಕ್ಷನ್ ಡಿಲೇ ಅಲ್ಲ, ಇದು ನಮ್ಮ ಇಡೀ ಸಿಸ್ಟಮ್ಗೆ ಪ್ಯಾರಲೈಸಿಸ್ ಆದ ಹಾಗೆ. ಹಾಗಿದ್ರೆ ಅಸಲಿ ಸಮಸ್ಯೆ ಎಲ್ಲಿದೆ? ಕೋಆರ್ಡಿನೇಷನ್. ಚೀನಾದಲ್ಲಿ ಒಬ್ಬ ಮೇಯರ್ ಇಡೀ ಸಿಟಿಗೆ ಬಾಸ್, ಅವರೇ ಎಲ್ಲದಕ್ಕೂ ಜವಾಬ್ದಾರರು. ಆದ್ರೆ ಇಲ್ಲೇನಾಗುತ್ತೆ? ಬಿಬಿಎಂಪಿ ಇವತ್ತು ಹೊಚ್ಚ ಹೊಸ ಟಾರ್ ರೋಡ್ ಹಾಕತ್ತೆ, ನಾಳೆ ಬೆಳಗ್ಗೆ ಬಿಡಬ್ಲ್ಯೂಎಸ್ಬಿನವರು ಬಂದು ಪೈಪ್ ಹಾಕೋಕೆ ಅದನ್ನ ಅಗೆದ್ ಹಾಕ್ತಾರೆ. ಈ ಗೊಂದಲಕ್ಕೆ ಒಂದು ಬ್ರೇಕ್ ಹಾಕೋಕೆ ಈ ನೀಲನಕ್ಷೆ ಒಂದು ಪವರ್ಫುಲ್ ಐಡಿಯಾ ಕೊಡುತ್ತೆ. ಅದೇ ಸೂಪರ್ ಮೇಯರ್. ಓಕೆ, ಇಲ್ಲಿವರೆಗೂ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಿದ್ವಿ. ಪ್ರಾಬ್ಲಮ್ ಹೇಳೋದು ಸುಲಭ ಅಲ್ವಾ? ಆದ್ರೆ ಪರಿಹಾರ, ಅದು ತಾನೇ ಅಸ್ಲಿ ಚಾಲೆಂಜ್. ಸೊ ಈಗ ಈ ನೀಲಿನಕ್ಷೆ ಅತ್ಯಂತ ಎಕ್ಸೈಟಿಂಗ್ ಭಾಗಕ್ಕೆ ಹೋಗೋಣ. ಬೆಂಗಳೂರಿನ ಹಾರ್ಡ್ವೇರ್ ಅಪ್ಗ್ರೇಡ್, ಅಂದ್ರೆ ನಮ್ಮ ಸಿಟಿಯನ್ನ ಒಂದು ಸೂಪರ್ ಸಿಟಿಯಾಗಿ ಬದಲಾಯಿಸುವ ಇಂಜಿನಿಯರಿಂಗ್ ಪ್ಲಾನ್ಗಳು. ಈ ದೊಡ್ಡ ಬದಲಾವಣೆಗೆ ಮೂರು ಮುಖ್ಯ ಪಿಲ್ಲರ್ಗಳಿವೆ. ಒಂದು, underground city, ಎರಡು, ಟ್ವಿನ್ ಸಿಟಿ ಲಿಂಕ್ ಮತ್ತು ಮೂರು, ಸ್ಪಾಂಜ್ ಸಿಟಿ. ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇ ಐಡಿಯಾ ಕೇಳಿದ್ರೇನೆ ಶಾಕ್ ಆಗುತ್ತೆ. ನಮ್ಮ ಟ್ರಾಫಿಕ್, ನಮ್ಮ ಕೇಬಲ್ಗಳು, ನಮ್ಮ ಪೈಪ್ಲೈನ್ಗಳು ಎಲ್ಲವನ್ನೂ ಭೂಮಿ ಕೆಳಗೆ ಶಿಫ್ಟ್ ಮಾಡೋದು. ಹಾಗಿದ್ರೆ ಮೇಲೇನಿರುತ್ತೆ? ಕೇವಲ ಪಾರ್ಕ್ಗಳು, ವಾಕಿಂಗ್ ಪಾತ್ಗಳು ಮತ್ತೆ ಹಸಿರು. ಯೋಚನೆ ಮಾಡಿ, ಬೆಂಗಳೂರಿನ ಚಿತ್ರಣವೇ ಬದಲಾಗಿ ಹೋಗುತ್ತೆ.
ಈ ಅಂಡರ್ಗ್ರೌಂಡ್ ಟನೆಲ್ಗಳು ಅಂದ್ರೆ ಸುಮ್ನೆ ರೋಡ್ ಅಲ್ಲ, ಅದೊಂದು ಡಬಲ್ ಡೆಕರ್ ಸಿಸ್ಟಮ್. ಮೇಲೆ ಲೋಕಲ್ ಟ್ರಾಫಿಕ್ ಒಂದು ಲೇಯರು, ಅದರ ಕೆಳಗೆ ಹೈ ಸ್ಪೀಡ್ ಟ್ರಾನ್ಸಿಟ್ ಮತ್ತೆ ಗುಡ್ಸ್ ವೆಹಿಕಲ್ಗಳಿಗೆ ಇನ್ನೊಂದು ಲೇಯರ್. ಅದಕ್ಕಿಂತ ಮುಖ್ಯವಾದ ವಿಷಯ ಅಂದ್ರೆ ಅದರ ಪಕ್ಕದಲ್ಲೇ ಯುಟಿಲಿಟಿ ಡಕ್ಟ್ಸ್ ಅಂತ ಇರುತ್ತೆ. ಅಂದ್ರೆ ಒ ಎಫ್ ಸಿ ಕೇಬಲ್ ಹಾಕ್ಬೇಕಾ, ವಾಟರ್ ಪೈಪ್ ರಿಪೇರಿ ಮಾಡ್ಬೇಕಾ, ಇನ್ನು ಮುಂದೆ ರಸ್ತೆ ಅಗೆಯೋ ಅವಶ್ಯಕತೆನೇ ಇಲ್ಲ. ವಾವ್ ಅಲ್ವಾ? ಬೆಂಗಳೂರಿನ ಮೇಲೆ ದಿನೇ ದಿನೇ ಪ್ರೆಷರ್ ಜಾಸ್ತಿ ಆಗ್ತದೆ. ಇದಕ್ಕೆ ಸೊಲ್ಯೂಷನ್ ಏನು? ಎಲ್ಲರಿನೂ ಒಂದೇ ಕಡೆ ತುಂಬೋ ಬದಲು ಸಿಟಿಯನ್ನು ಸ್ಮಾರ್ಟ್ ಆಗಿ ಎಕ್ಸ್ಪ್ಯಾಂಡ್ ಮಾಡೋದು. ಅದೇ ಎರಡನೇ ಐಡಿಯಾ. ಬೆಂಗಳೂರನ್ನು ನಮ್ಮ ಸುತ್ತಮುತ್ತಲಿನ ನಗರಗಳಾದ ಮೈಸೂರು, ತುಮಕೂರು, ಕೋಲಾರದ ಜೊತೆ ಹೈಸ್ಪೀಡ್ ಟ್ರೈನ್ ಮೂಲಕ ಕನೆಕ್ಟ್ ಮಾಡೋದು. ಸರಿ, ಈ ಹೈಸ್ಪೀಡ್ ಕನೆಕ್ಟ್ ಅಂದ್ರೆ ಎಷ್ಟು ಸ್ಪೀಡ್? ಉದಾಹರಣೆಗೆ ಮ್ಯಾಗ್ಲೆವ್ ಟ್ರೈನ್, ಅಂದ್ರೆ ಮ್ಯಾಗ್ನೆಟಿಕ್ ಲೆವಿಟೇಷನ್ ಟ್ರೈನ್. ಅದರಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗಕ್ಕೆ ಎಷ್ಟು ಹೊತ್ತು ಬೇಕಾಗಬಹುದು? ಒಂದ್ ಗೆಸ್ ಮಾಡಿ. ಕೇವಲ ಇಪ್ಪತ್ತು ನಿಮಿಷಗಳು. ನಂಬೋಕೆ ಆಗ್ತಿದ್ಯಾ? ಇದು ಬರೀ ಫಾಸ್ಟ್ ಟ್ರಾವೆಲ್ ಅಲ್ಲ, ಇದು ಬೆಂಗಳೂರು ಮತ್ತು ಮೈಸೂರನ್ನು ಒಂದೇ ಮೆಗಾ ರೀಜನ್ ಆಗಿ ಮಾಡುತ್ತೆ. ಅಂದ್ರೆ ಮೈಸೂರ್ನಲ್ಲಿ ಮನೆ ಮಾಡ್ಕೊಂಡು ವೈಟ್ ಫೀಲ್ಡ್ನಲ್ಲಿರೋ ಆಫೀಸ್ಗೆ ಆರಾಮಾಗಿ ಹೋಗಿ ಬರಬಹುದು. ಇದು ಕಲ್ಪನೆ ಅಲ್ಲ, ಇದು ಸಾಧ್ಯತೆ. ಸರಿ, ಈಗ ಮೂರನೇ ಮತ್ತು ಅತ್ಯಂತ ಪ್ರಮುಖವಾದ ಹಾರ್ಡ್ವೇರ್ ಪರಿಹಾರಕ್ಕೆ ಬರೋಣ. ಬೆಂಗಳೂರಿನ ಅತಿದೊಡ್ಡ ತಲೆನೋವು ಯಾವುದು? ನೀರು. ಅದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್. ಇವತ್ ನಾವೇನ್ ಮಾಡ್ತಿದೀವಿ? ನೂರು ಕಿಲೋಮೀಟರ್ ದೂರದಿಂದ ಬೆಟ್ಟದ ಮೇಲೆ ನೀರನ್ನ ಪಂಪ್ ಮಾಡ್ತಿದೀವಿ. ಇದನ್ನ ತಜ್ಞರು ಎನರ್ಜಿ ಸೂಸೈಡ್ ಅಂತ ಕರೀತಾರೆ, ಅಂದ್ರೆ ಶಕ್ತಿಯ ಆತ್ಮಹತ್ಯೆ. ಇದಕ್ಕೆ ಪರಿಹಾರವೇ ಸ್ಪಾಂಜ್ ಸಿಟಿ ಕಾನ್ಸೆಪ್ಟ್. ಅಂದ್ರೆ ಇಡೀ ಬೆಂಗಳೂರನ್ನ ಒಂದು ಸ್ಪಾಂಜ್ ತರ ಮಾಡೋದು. ಬೀಳೋ ಪ್ರತಿ ಹನಿ ಮಳೆ ನೀರನ್ನು ಹಿಡಿದು ನೆಲದಡಿಯಲ್ಲೇ ದೊಡ್ಡದೊಡ್ಡ ಟ್ಯಾಂಕ್ಗಳಲ್ಲಿ ಶೇಖರಿಸಿ ಇಡೀ ವರ್ಷ ಬಳಸೋದು.
ಓಕೆ, ಇವೆಲ್ಲ ಅದ್ಭುತವಾದ ಇಂಜಿನಿಯರಿಂಗ್ ಐಡಿಯಾಗಳು. ಇದನ್ನ ನಾವು ಹಾರ್ಡ್ವೇರ್ ಅನ್ಕೊಂಡ್ರೆ, ಇದನ್ನೆಲ್ಲ ನಡ್ಸೋಕೆ ಬೇಕಾದ ಸಿಸ್ಟಮ್ ಅಂದ್ರೆ ಸಾಫ್ಟ್ವೇರ್ ಕೂಡ ಅಷ್ಟೇ ಮುಖ್ಯ. ಈಗ ನಮ್ಮ ಸಿಟಿಯ ಆ ಸಾಫ್ಟ್ವೇರ್ ಅಪ್ಗ್ರೇಡ್ ಬಗ್ಗೆ ಮಾತಾಡೋಣ.
ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ಪದ, ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಬರೀ ದುಡ್ಡು ಲೂಟಿ ಮಾಡೋದಲ್ಲ. ಯಾಕಂದ್ರೆ ಕಾಂಟ್ರಾಕ್ಟರ್ ನಲವತ್ತು ಪರ್ಸೆಂಟ್ ಲಂಚ ಕೊಡ್ಬೇಕಾದ್ರೆ ಅವನು ಉಳಿದ ಅರವತ್ತು ಪರ್ಸೆಂಟ್ನಲ್ಲೇ ಕೆಲ್ಸ ಮುಗಿಸ್ಬೇಕು. ಆಗೇನಾಗತ್ತೆ? ಕಳಪೆ ಮೆಟೀರಿಯಲ್ಸ್ ಹಾಕ್ತಾನೆ. ಇವತ್ ಹಾಕಿದ ರೋಡು ಆರ್ ತಿಂಗಳಿಗೆ ಕಿತ್ತು ಬರುತ್ತೆ. ಇದು ಭ್ರಷ್ಟಾಚಾರಕ್ಕಿಂತ ದೊಡ್ಡದು, ಇದೊಂದು ರೀತಿ ಆರ್ಥಿಕ ದ್ರೋಹ.
ನಮ್ಮ ರಾಜಕೀಯದ ಒಂದು ದೊಡ್ಡ ಪ್ರಾಬ್ಲಮ್ ಇದೆ, ಅದೊಂದು ವಿಷವರ್ತುಲ. ಹೇಗಂದ್ರೆ, ಒಂದು ಒಳ್ಳೆ ರೋಡ್ ಅಥವಾ ನೀರಿನ ಪ್ರಾಜೆಕ್ಟ್ ಕಟ್ಟಿ ಮುಗ್ಸೋಕೆ ಐದಾರು ವರ್ಷ ಬೇಕು. ಅದ್ರ ರಿಸಲ್ಟ್ಸ್ ನಿಧಾನ. ಆದ್ರೆ ಒಂದು ಫ್ರೀ ಸ್ಕೀಮ್ ಅನೌನ್ಸ್ ಮಾಡಿದ್ರೆ ವೋಟ್ ತಕ್ಷಣ ಸಿಗತ್ತೆ. ಈ ಶಾರ್ಟ್ ಟರ್ಮ್ ಗೇನ್ ರಾಜಕೀಯದಿಂದ ಹೊರಬಂದು ಲಾಂಗ್ ಟರ್ಮ್ ವಿಷನ್ ಇರೋ ಲೀಡರ್ಶಿಪ್ ಬೇಕು ಅನ್ನೋದು ಪಾಯಿಂಟ್.
ಬೆಂಗಳೂರಿನ ಎಕಾನಮಿ ಅಂದ್ರೆ ಬರೀ I T ಅಲ್ಲ, ಅದರಾಚೆಗೂ ನಾವು ಬೆಳಿಬೇಕು. ಅದಕ್ಕೆ ಈ ಪ್ಲಾನ್ನಲ್ಲಿ ಮೂರು ದಾರಿಗಳಿವೆ. ಒಂದು, twenty four bar seven night ಎಕಾನಮಿಯನ್ನು ಶುರು ಮಾಡೋದು. ಇದರಿಂದ ಹೊಸ ಕಟ್ಟಡಗಳೇ ಇಲ್ಲದೆ ಇರೋ ಜಾಗದಲ್ಲೇ ಡಬಲ್ ಉದ್ಯೋಗ ಸೃಷ್ಟಿಯಾಗುತ್ತೆ. ಎರಡು, ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನ ಸಿಟಿ ಹೊರಗೆ ಹಾಕಿ ಅವುಗಳಿಗೆ ಮ್ಯಾಗ್ಲೀವ್ ಟ್ರೈನ್ ಕನೆಕ್ಟಿವಿಟಿ ಕೊಡೋದು. ಮೂರು, ಸಿಟಿಯ ಸೆಂಟರ್ ಭಾಗವನ್ನು ಕೇವಲ high value R and D, ಅಂದ್ರೆ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಮಾತ್ರ ಮೀಸಲಿಡೋದು.
ಎಷ್ಟೇ ಒಳ್ಳೆ ಪ್ಲಾನ್ ಇರ್ಲಿ, ಎಷ್ಟೇ ಸೂಪರ್ ಟೆಕ್ನಾಲಜಿ ಇರ್ಲಿ, ಒಂದೇ ಒಂದು ಮುಖ್ಯವಾದ ಪೀಸ್ ಮಿಸ್ ಆದ್ರೆ ಇಡೀ ಪಜಲ್ ಫೇಲ್ ಆಗುತ್ತೆ. ಆ ಪೀಸ್ ಯಾವುದು? ಅದುವೇ ನಾವು, ಅಂದ್ರೆ ನಾಗರಿಕರು. ಸೊ ಈ ನೀಲಿನಕ್ಷೆಯಲ್ಲಿ ನಮ್ಮ ಪಾತ್ರವೇನು?
ಈ ನಂಬರ್ಸ್ ಒಮ್ಮೆ ನೋಡಿ. ಇದು I T ಕಾರಿಡಾರ್ಗಳ ವೋಟಿಂಗ್ ಪರ್ಸೆಂಟೇಜ್. ಸಿಟಿಯ ಪ್ರಾಬ್ಲಮ್ಸ್ ಬಗ್ಗೆ ಜಾಸ್ತಿ ಮಾತಾಡೋದು, ಜಾಸ್ತಿ ಓದ್ಕೊಂಡಿರೋದು ಇದೇ ಜನ. ಆದರೆ ಬಿಬಿಎಂಪಿ ಎಲೆಕ್ಷನ್ನಲ್ಲಿ ವೋಟ್ ಹಾಕೋರು ಶೇಕಡ ನಲ್ವತ್ತೈದಕ್ಕಿಂತ ಕಡಿಮೆ. ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಜನ ವೋಟೇ ಮಾಡಲ್ಲ. ಬದಲಾವಣೆ ಬೇಕು ಅಂತ ಹೇಳ್ತೀವಿ, ಆದ್ರೆ ಬದಲಾವಣೆ ತರೋ ಮೊದಲ ಹೆಜ್ಜೆನೇ ಇಡಲ್ಲ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಬೇಕಾ?
ಸೊ ನಾವು ಯಾವ ದಾರಿಲ್ ಹೋಗ್ಬೇಕು? ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಕಂಪ್ಲೇಂಟ್ ಮಾಡೋ ಕೀಬೋರ್ಡ್ ವಾರಿಯರ್ ಆಗಿ ಉಳಿಯೋದಾ, ಅಥವಾ ರಿಯಲ್ ಆಗಿ ಬದಲಾವಣೆ ತರೋ ಆಕ್ಟಿವ್ ಸಿಟಿಸನ್ ಆಗೋದಾ? ಚಾಯ್ಸ್ ನಮ್ ಕೈಯಲ್ಲೇ ಇದೆ.
ಇಲ್ಲೊಂದು ಸೂಪರ್ ಐಡಿಯಾ ಇದೆ. ನಮ್ಮ ಟೆಕ್ ಸ್ಕಿಲ್ಸನ್ನೇ ಬಳಸಿ ಈ ಬ್ಯೂರೋಕ್ರಸಿಯನ್ನ ಬೈಪಾಸ್ ಮಾಡೋದು. ಒಂದು ಆ್ಯಪ್ ಯೋಚನೆ ಮಾಡಿ. ರಸ್ತೆಯಲ್ಲಿ ಒಂದು ಗುಂಡಿ ಇದೆಯಾ? ಫೋಟೋ ತೆಗೆದು ಆ್ಯಪ್ನಲ್ಲಿ ಹಾಕಿ. ತಕ್ಷಣ ಅದರ ಲೊಕೇಶನ್ ಹತ್ರದಲ್ಲಿರೋ ಒಬ್ಬ ಗಿಗ್ ವರ್ಕರ್ಗೆ ಹೋಗುತ್ತೆ. ಅವನು ಬಂದು ಕೆಲವೇ ಗಂಟೆಗಳಲ್ಲಿ ಅದನ್ನ ಸರಿಪಡಿಸ್ತಾನೆ. ಕೆಲ್ಸ ಮುಗಿದ ತಕ್ಷಣ ಸ್ಮಾರ್ಟ್ ಕಾಂಟ್ರಾಕ್ಟ್ ಮೂಲಕ ಅವನಿಗೆ ದುಡ್ಡು ಪೇ ಆಗುತ್ತೆ. ಇಲ್ಲಿ ಟೆಂಡರ್ ಇಲ್ಲ, ಕಮಿಷನ್ ಇಲ್ಲ, ಡಿಲೇ ಇಲ್ಲ. ಇದಲ್ವಾ ಟೆಕ್ನಾಲಜಿಯ ನಿಜವಾದ ಪವರ್?
ಹಾಗಿದ್ರೆ ಕೊನೆಗೆ ಉಳಿಯೋದು ಇದೊಂದೇ ಪ್ರಶ್ನೆ. ನೀಲಿನಕ್ಷೆ ರೆಡಿ ಇದೆ, ಐಡಿಯಾಗಳು ಸ್ಪಷ್ಟವಾಗಿವೆ. ಆದ್ರೆ ಇದನ್ನ ಕಾಗದದಿಂದ ವಾಸ್ತವಕ್ಕೆ ತರೋರ್ ಯಾರು? ಆ ಇಚ್ಛಾಶಕ್ತಿ, ಆ ಜವಾಬ್ದಾರಿ ಯಾರ್ದು? ಯೋಚನೆ ಮಾಡ್ಬೇಕಾದ ವಿಷಯ.